ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೈ ನಮಃ. ಮಾತೃದೇವೋಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ Tatvamasi ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಾವು ಪ್ರತಿ ತಿಂಗಳು astrology ರಿಲೇಟೆಡ್ ಕಾರ್ಯಕ್ರಮವನ್ನು, ಮಾಸ ಭವಿಷ್ಯವನ್ನು ಪ್ರತಿ ತಿಂಗಳು ತಪ್ಪದೆ ಮಾಡ್ತಾ ಇದ್ದೀವಿ. ಸೆಪ್ಟೆಂಬರ್ವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದ್ರಿ. ಈಗ ಅಕ್ಟೋಬರಲ್ಲಿ ಗ್ರಹಗಳ ಫಲಾಫಲ ಯಾವ ಥರ ಇದೆ? ಅಕ್ಟೋಬರ್ ತಿಂಗಳಲ್ಲಿ ಸಾಕಷ್ಟು ಫೆಸ್ಟಿವಲ್ಸ್ ಬರ್ತಕ್ಕಂಥ ತಿಂಗಳಿದು. ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಭವಿಷ್ಯ ಯಾವ ಥರ ಇದೆ? ಇದು ಗೋಚಾರ ಫಲವನ್ನು ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ. ಇಂಡಿವಿಜುವಲ್ ಆಗಿ ಯಾರಿಗೆ horoscope ನ್ನು ನಾವು ರೀಡ್ ಮಾಡ್ತಾ ಇಲ್ಲ. ಇದು ಎಲ್ಲರಿಗೂ ಅನ್ವಯ ಆಗ್ತಕ್ಕಂಥ ಪಾಯಿಂಟ್ಸನ್ನು ಮಾತ್ರ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಮೊದಲು ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಎಲ್ಲೆಲ್ಲಿದ್ದಾವೆ ಅನ್ನೋದನ್ನು ನಮ್ಗೆ ಗೊತ್ತಾಗಬೇಕು. ಮುಖ್ಯವಾಗಿ ಗುರು ಭಗವಾನರನ್ನು ತಗೊಂಡಿದ್ರೆ ಒಂದು ಈ ತಿಂಗಳಲ್ಲಿ ಒಂದು ಟ್ವಿಸ್ಟನ್ನು ಕೊಡ್ತಾ ಇದ್ದಾರೆ. ಮಿಥುನ ರಾಶಿಯಲ್ಲಿದ್ದಂಥ ಗುರು ಭಗವಾನರು ಅಕ್ಟೋಬರ್ ತಿಂಗಳು 19ನೇ ತಾರೀಕಿಗೆ ತನ್ನ ಉಚ್ಚ ರಾಶಿಯಾಗಿರ್ತಕ್ಕಂಥ ಕರ್ಕಾಟಕ ರಾಶಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇಲ್ಲಿ 22 ದಿನಗಳ ಕಾಲ ಅವರು ಅಲ್ಲಿ ಕೂತಿರ್ತಾರೆ. ನೆಕ್ಸ್ಟ್ ಶನಿ ಭಗವಾನರು ನಿಮ್ಗೆ ಗೊತ್ತೇ ಇದೆ, ಪ್ರತಿ ತಿಂಗಳು ಹೇಳ್ತಾ ಇದ್ದೀವಿ, ಮೀನ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ನೆಕ್ಸ್ಟು ಕುಜ ಭಗವಾನರು ತುಲಾ ರಾಶಿಯಲ್ಲಿ ಕೂತ್ಕೊಂಡಿದ್ರೆ 3ನೇ ತಾರೀಕು ಬುಧ ಕೂಡ ಕುಜನನ್ನು ಸೇರ್ಕೊಳ್ತಾ ಇದ್ದಾರೆ. ಆಮೇಲೆ ಈ ತಿಂಗಳು ಮಧ್ಯದ ನಂತರ 17ನೇ ತಾರೀಕು ಸೂರ್ಯ ಭಗವಾನರು ತುಲಾ ರಾಶಿಗೆ ನೀಚರಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಶುಕ್ರ ಭಗವಾನರು ನೀಚರಾಗಿ ಕನ್ಯಾ ರಾಶಿಯಲ್ಲಿದ್ದಾರೆ. ಕೇತು ಭಗವಾನರು ಯಥಾಸ್ಥಿತಿ ಸಿಂಹರಾಶಿಯಲ್ಲಿ ತಮ್ಮ ಸ್ಥಾನವನ್ನು ಕಾಯ್ದುಕೊಂಡಿದ್ರೆ, ರಾಹು ಭಗವಾನರು ಕುಂಭರಾಶಿಯಲ್ಲಿ ತನ್ನ ಮೂಲ ತ್ರಿಕೋಣದಲ್ಲಿ ಕೂತ್ಕೊಂಡಿದ್ದಾರೆ. ಇದು ಗ್ರಹಗಳ ಫಲಾಫಲ. ಇದರ ಬೇಸ್ ಮೇಲೆ ಪ್ರತಿ ರಾಶಿಗೆ ಯಾವ ಥರ ಇದೆ ಅಂತ ನಾವು ನೋಡೋಣ ಬನ್ನಿ. ಈಗ ಮೇಷರಾಶಿಯ ಭವಿಷ್ಯ ತಿಳ್ಕೊಳ್ತಕ್ಕಂಥ ಸಮಯ. ಮೇಷರಾಶಿಯವರು ಮುಖ್ಯವಾಗಿ ನಿಮಗೆ ಟೆಕ್ನಾಲಜಿ ಮತ್ತು ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟು, AI ಡಿಪಾರ್ಟ್ಮೆಂಟಲ್ಲಿ ಯಾರು ಪ್ರಯತ್ನ ಮಾಡ್ತಾಯಿದ್ದೀರಿ, ಉದ್ಯೋಗದಲ್ಲಿದ್ದೀರಿ, ಇವರಿಗೆಲ್ಲರಿಗೂ ಕೂಡ ರಾಹು ನಿಮ್ಮನ್ನು ಬೂಸ್ಟ್ ಮಾಡ್ತಾ ಇದ್ದಾನೆ. ರಾಹು ಸಡನ್ ಡೆವಲಪ್ಮೆಂಟ್ಸು, ಸಡನ್ ಇನ್ಕಮ್ ಕೊಡ್ತಕ್ಕಂಥ ಗ್ರಹ ನಿಮಗೆ ಲಾಭ ಸ್ಥಾನದಲ್ಲಿರೋದ್ರಿಂದ ನೀವು ಹಾರ್ಡ್ ವರ್ಕ್ ಮಾಡಿ, ಆದರೆ ಇನ್ವೆಸ್ಟ್ಮೆಂಟಲ್ಲಿ ಎಚ್ಚರಿಕೆಯಿಂದ ಇರಿ. ರಾಹು ಒಂದೊಂದು ಸರ್ತಿ ಟ್ವಿಸ್ಟು, ಟರ್ನ್ಸು, ನೆಗೆಟಿವ್ ರಿಸಲ್ಟ್ಸ್ ಕೂಡ ಕೊಡ್ತಾ ಇರ್ತಾರೆ. ಇನ್ವೆಸ್ಟ್ಮೆಂಟ್ಸಲ್ಲಿ ಜಾಗ್ರತೆಯಿಂದ ಇರಿ. ಆಮೇಲೆ ಶನಿ ಭಗವಾನರು ನಿಮ್ಗೆ ಗೊತ್ತಿದೆ, 12ನೇ ಮನೆಯಲ್ಲಿ ವಕ್ರಗತಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಶನಿ ಭಗವಾನರು ಭಕ್ತಿ ವೈರಾಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥವ್ರು, ಟೆಸ್ಟಿಂಗ್ ನೇಚರ್ ಪ್ಲ್ಯಾನೆಟ್ಟು. ಶನಿದೇವರನ್ನು ಭಕ್ತಿಯಿಂದ ಆರಾಧನೆ ಮಾಡಿ.
ದಶರಥ ಕೃತ ಶನಿ ಸ್ತೋತ್ರವನ್ನು ನೀವು ನಿರಂತರವಾಗಿ ಓದ್ಕೊಂಡಿದ್ದಾಗಿದ್ದರೆ ಶನಿ ದೋಷ ನಿಮಗೆ ಕಮ್ಮಿ ಆಗತ್ತೆ. ಮತ್ತು ಗುರು ಭಗವಾನರು ನಿಮ್ಮ ಮೂರನೇ ಮನೆಯಿಂದ 19ನೇ ತಾರೀಕು ಅಕ್ಟೋಬರ್ ಉಚ್ಚ ರಾಶಿಗೆ ಹೋಗ್ತಾ ಇದ್ದಾರೆ. ನಾಲ್ಕನೇ ಮನೆಯನ್ನು ಮಾತೃ, ವಿದ್ಯೆ, ಟೀಚಿಂಗು, ಗುರುಗಳು ಇದೆಲ್ಲ ಕೂಡ ನಾವು ವಿದ್ಯೆ ಎಲ್ಲ ಹೇಳ್ತಾ ಇರ್ತೀವಿ. ಸೊ ಅದರಿಂದ ಪ್ರೊಫೆಸರ್ಸ್ಗೆ, ಟೀಚರ್ಸ್ಗೆ, ತಾಯಿಗೆ ಅನುಕೂಲ ಆಗ್ತಕ್ಕಂಥ ಸಂದರ್ಭ. ಆದರೆ ನಾಲ್ಕನೇ ಮನೆ ಆ ಗೋಚಾರದಲ್ಲಿ ಗುರುಗೆ ಅಂತ ಸ್ಥಿರವಾದಂಥ ಒಂದು ಶುಭವಾದಂಥ ಸ್ಥಾನ ಆಗದೆ ಇರೋದ್ರಿಂದ ಸ್ವಲ್ಪ ಕಷ್ಟ ಕೊಟ್ಟು ಶುಭವನ್ನು ಕೊಡುತ್ತೆ. ವಿದ್ಯಾರ್ಥಿಗಳು ಕೂಡ ಕಷ್ಟಪಟ್ಟು ಓದಬೇಕು. ನೆಕ್ಸ್ಟ್ ಪ್ಲಾನೆಟ್ ಬಂದು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಕೇತು ಭಗವಾನರಿದ್ದಾರೆ. ಕೇತು ಕೂಡ ಶನಿ ಭಗವಾನರ ಥರ ವೈರಾಗ್ಯ ಕೊಡ್ತಕ್ಕಂಥವ್ರು. ಪೂರ್ವಜನ್ಮ ಪುಣ್ಯಸ್ಥಾನದಲ್ಲಿದ್ದಾರೆ ಅಂದರೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಅದೃಷ್ಟ, ಲಕ್ಕನ್ನು ಅದನ್ನು ತಡೀತಕ್ಕಂಥ ಶಕ್ತಿ ಇರುತ್ತೆ. ಕೇತು ಭಗವಾನರು ಜ್ಞಾನವನ್ನು ಕೊಡ್ತಾರೆ, ಇನ್ವೆನ್ಷನ್, ಇನೋವೇಟಿವ್, ಇನ್ವೆಸ್ಟಿಗೇಟಿವ್ ಐಡಿಯಾಸು, ನಿಮಗೆ ಶಿಸ್ತನ್ನು ಕಲಿಸ್ತಾರೆ. ಅದರ ವಿಘ್ನಗಳನ್ನು ಆದಿ ದಾಟಿ ಹೋಗ್ಬೇಕಂದ್ರೆ ಆ ಗಣಪತಿಯನ್ನು ಆರಾಧನೆ ಮಾಡಿ. ಸುಲಭವಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಗಣೇಶ ಸಂಕಷ್ಟಹರ ಚತುರ್ಥಿ ಸುಲಭವಾದ ಮಾರ್ಗ. ಮತ್ತು ಆರನೇ ಮನೆಯಲ್ಲಿ ಶುಕ್ರ ಭಗವಾನರಿದ್ದಾರೆ. ಆರನೇ ಮನೆ ಶುಕ್ರ ಭಗವಾನರಿಗೆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಆ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡೋರಿಗೆಲ್ಲ ಅನುಕೂಲ ಮಾಡಿಕೊಡುತ್ತೆ. ಆದರೆ ಕನ್ಯಾ ರಾಶಿಯಲ್ಲಿ ಶನಿ ಭಗವಾನರು ನೀಚರಾಗಿರೋದ್ರಿಂದ ಏನಾದರೂ ಒಂದು ಹೆಣ್ಣಿನ ವಿಚಾರವಾಗಿ ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು, ಏನಾದರೂ ಸಣ್ಣ ಪುಟ್ಟದು ತಂಟೆ ತಗಾದೆ ಬರೋದಕ್ಕೆ ಕೂಡ ಅವಕಾಶ ಇರುತ್ತೆ. ಸ್ವಲ್ಪ ಜಾಗ್ರತೆಯಿಂದ ಇರಿ. ಹಣಕಾಸಿನ ವಿಚಾರದಲ್ಲಿ ಕೂಡ ನಿಮ್ಗೆ ಬರಬೇಕಾಗಿರ್ತಕ್ಕಂಥ ಹಣ ಸ್ವಲ್ಪ ನಿಧಾನಕ್ಕೆ ಬರೋದಕ್ಕೂ ಕೂಡ ನೀಚ ಶುಕ್ರ ಪ್ರಚೋದನೆ ಮಾಡ್ತಾರೆ. ನೆಕ್ಸ್ಟ್ ಏಳನೇ ಮನೆಯಲ್ಲಿ ಕುಜ ಭಗವಾನರು. ಕುಜ ಭಗವಾನರು ಮಾರ್ಕೆಟಿಂಗ್ ಸ್ಕಿಲ್ಸು ಮತ್ತು ಪ್ರಯಾಣಗಳು, ಧೈರ್ಯ ಸಾಹಸವನ್ನು ಕೊಡ್ತಕ್ಕಂಥವ್ರು. ಏಳನೇ ಮನೆಯಲ್ಲಿದ್ದರೆ ಡೆಫಿನೆಟ್ ಆಗಿ ನಿಮ್ಮನ್ನು ಪ್ರಚೋದನೆ ಮಾಡ್ತಾರೆ. ಆದರೆ ಕುಜನ ಎನರ್ಜಿ ಅಂತಕ್ಕಂಥದ್ದು ಒಂದು ಏನು ತೀಕ್ಷ್ಣವಾದಂಥ ಒಂದು ಎನರ್ಜಿ, ಆಕ್ಷನ್ ಓರಿಯೆಂಟೆಡ್ ಪ್ಲಾನೆಟ್ ಕುಜ. ನಿಮ್ಮನ್ನು ಹೆಚ್ಚಾಗಿ ಪ್ರಚೋದನೆ ಮಾಡಿ ಅತಿಯಾದಂಥ ಲೈಂಗಿಕ ಆಸಕ್ತಿ ಅಥವಾ ನಿಮ್ಮ ಮನಸ್ಸನ್ನು ಪ್ರಚೋದನೆ ಮಾಡೋದಕ್ಕೆ ಸಾಧ್ಯ ಇರುತ್ತೆ. ಯಾವಾಗಲೂ ಕೂಡ ನಿಮ್ಮ ಭಾಷೆಯನ್ನು ಹಿತಮಿತವಾಗಿ ನೀವು ಬಳಸಿ, ಯಾರ ಮೇಲೂ ಕೋಪ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು, ಸಾವಧಾನದಿಂದ ಇರತಕ್ಕಂಥದ್ದು, ಇದನ್ನೆಲ್ಲ ನೀವು ಮಾಡ್ಕೊಳ್ಳಿ. ಹಾಗೆ ನಿಮಗೆ ಸೂರ್ಯ ಕೂಡ ಏಳನೇ ಮನೆಯಲ್ಲಿ ನೀಚನಾಗಿರೋದ್ರಿಂದ ಏಳನೇ ಮನೆ ವ್ಯಾಪಾರವನ್ನು ರೆಪ್ರೆಸೆಂಟ್ ಮಾಡುತ್ತೆ, ಸೂರ್ಯ ತಂದೆಯನ್ನು ರೆಪ್ರೆಸೆಂಟ್ ಮಾಡ್ತಾರೆ. ಇಲ್ಲಿ ರವಿ ನೀಚನಾಗಿರೋದ್ರಿಂದ ಏನಾದರೂ ತಂದೆ ವ್ಯಾಪಾರದಲ್ಲಿ ಏರುಪೇರಾಗ್ತಕ್ಕಂಥದ್ದು ಈ ಥರ ಚಾನ್ಸಸ್ ತುಂಬ ಇರುತ್ತೆ. ಜಾಗ್ರತೆಯಿಂದ ನಿಮ್ಮ ತಂದೆ ನೇರ ಕೇಳಿ. ಮತ್ತು ಬುಧ ಅಲ್ಲಿರೋದ್ರಿಂದ ವ್ಯಾಪಾರ ವ್ಯವಹಾರಗಳು, ಟ್ರಾವೆಲ್ಸು ಇಂಥದಕ್ಕೆಲ್ಲ ಸಪೋರ್ಟ್ ಮಾಡ್ತಾರೆ.
ಸೊ ಹೀಗೆ ನಿಮಗೆ ಗ್ರಹಗಳು ಮಿಕ್ಸೆಡ್ ರಿಸಲ್ಟ್ಸನ್ನು ಕೊಡ್ತಾ ಇದೆ. ಪ್ರಯತ್ನಗಳು, ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಕ್ಕಂಥವರು ಲಾಭಸ್ಥಾನದಲ್ಲಿ ರಾಹು ಇರೋದ್ರಿಂದ ಟೆಕ್ನಾಲಜಿ, ಟೆಕ್ನಿಕಲ್ಲು, ಕಮ್ಯುನಿಕೇಷನ್ ಡಿಪಾರ್ಟ್ಮೆಂಟ್ಸಲ್ಲಿ, AI department ಇಂಥದಕ್ಕೆ ಕೂಡ ತುಂಬ ಅನುಕೂಲಕರವಾಗಿದೆ. ಹನುಮಾನ್ ಚಾಲೀಸ ಓದ್ಕೊಳ್ಳಿ. ಯಾವಾಗಲೂ ಹನುಮಾನ್ ಆರಾಧನೆ ಮಾಡ್ತಾ, ಹನುಮಾನ್ ದೇವರಿಗೆ ನಮಸ್ಕಾರ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವು ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಂಡು ನಾವು ಮುಕ್ತಾಯ ಮಾಡೋಣ. ಪ್ರತಿ ತಿಂಗಳು ನಾವು ಇಂಟ್ರೆಸ್ಟಿಂಗ್ ಟಿಪ್ಸನ್ನು ನಿಮ್ಗೆ ಹೇಳ್ತಾ ಇದ್ದೀವಿ. ನಮ್ಗೆ ಯಾವಾಗಲೂ ಫೋನ್ ಮಾಡಿ, ಸರ್ ನಮ್ಮ ಮಗಳಿಗೆ ಮದುವೆ ಆಗಿಲ್ಲ, ನಮ್ಮ ಮಗನಿಗೆ ಮದುವೆ ಆಗಿಲ್ಲ, ಗುರೂಜಿ ನಾವು ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದೀವಿ, ನನಗೆ ವರ ಸಿಗ್ತಾ ಇಲ್ಲ, ವಧು ಸಿಗ್ತಾ ಇಲ್ಲ ಅಂತ ಫೋನ್ ಮಾಡ್ತಾರೆ. ನಾವು ಇದಕ್ಕೆ ಒಂದು ಸರಳ ಪರಿಹಾರಗಳನ್ನು ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿದ್ರೆ ಭಗವಂತನ ದಯೆ ನಮ್ಮ ಮೇಲೂ ಕೂಡ ಇದ್ದಂಗೆ ಆಗತ್ತೆ. ಒಂದು ಸಣ್ಣ ಉಪಾಯ ಏನಂದರೆ, ನೀವು ಯಾವುದಾದ್ರೂ ಒಂದು ಗುರುವಾರ ಒಂದು ಕೆಂಪು ವಸ್ತ್ರವನ್ನು ಅರಳಿ ಮರ ಅಥವಾ ಆಲದ ಮರ ಉತ್ತರಕ್ಕೆ ಹೋಗಿರ್ತಕ್ಕಂಥ ಒಂದು ಬ್ರ್ಯಾಂಚ್ಗೆ 3 ಗಂಟಾಗಿ ಬನ್ನಿ. ನಿಮಗೆ ಮದುವೆ ಫಿಕ್ಸ್ ಆದಮೇಲೆ ಅಥವಾ ಮದುವೆ ಆದಮೇಲೆ ಇನ್ನೊಂದು ಸರ್ತಿ 2 ಅಗರಬತ್ತಿ ಮತ್ತು ಒಂದು ಅರ್ಧ kg ಸಕ್ಕರೆ ತೊಗೊಂಡೋಗಿ ಅಗರಬತ್ತಿ ಅದಕ್ಕೆ ತೋರಿಸ್ಬಿಟ್ಟು ನನಗೆ ಒಳ್ಳೇದು ಮಾಡಿದ್ದಕ್ಕೆ ನಿನ್ಗೆ ಧನ್ಯವಾದಗಳಂತೇಳಿ ಆ ಮುಡಿಯನ್ನು ಬಿಚ್ಚಿ ನಿಮ್ಮ ಕೈಲಿರ್ತಕ್ಕಂಥ ಆ ಸಕ್ಕರೆಯನ್ನು ಆ ಮರದ ಬುಡದ ಸುತ್ತಲೂ ಹಾಕಿದರೆ ಇರುವೆಗಳು ತಿಂದ್ಕೊಳ್ತವೆ. ನೀವು ಸ್ನಾನ ಮಾಡುವಾಗ ಸ್ವಲ್ಪ ಚಿಟಿಕೆ ಅರಿಶಿನವನ್ನು ನೀರಿನಲ್ಲಿ ಮಿಶ್ರಣ ಮಾಡಿ ಸ್ನಾನದ ನೀರಲ್ಲಿ ನೀವು ಸ್ನಾನ ಮಾಡೋದ್ರಿಂದ ಕೂಡ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ. ಮತ್ತೊಂದು ಉಪಾಯ, ದೇವಿ ದೇವಸ್ಥಾನಕ್ಕೆ ಹೋಗಿ ತಾಯಿಯ ಓಲೆಯನ್ನು, ಆ ಓಲೆಗೆ ಮಹಾತ್ಮೆ ತುಂಬ ಇದೆ ಅಂತ ಶಂಕರಾಚಾರ್ಯರು ಸೌಂದರ್ಯ ಲಹರಿಯಲ್ಲಿ ಹೇಳ್ತಾರೆ. ಆ ತಾಯಿಯ ಓಲೆಯನ್ನು ನೀವು ತದೇಕ ದೃಷ್ಟಿಯಿಂದ ದರ್ಶಿಸಿ ನಮಸ್ಕಾರ ಮಾಡಿಕೊಳ್ಳೋದ್ರಿಂದ ಕೂಡ ನಿಮಗೆ ಕಂಕಣ ಭಾಗ್ಯ ಬೇಗ ಕೂಡು ಬರುತ್ತೆ. ನೀವು ಪ್ರತಿ ಶುಕ್ರವಾರನೂ ಮಂಗಳವಾರನೂ ಒಂದು 7 ವಾರ 9 ವಾರ ಈ ಥರ ಹೋಗಿ ತಾಯಿ ಹತ್ರ ನೀವು ಬೇಡ್ಕೊಂಡು ಬಂದರೆ ಖಂಡಿತ ನಿಮಗೆ ಮದುವೆ ಆಗೋದಕ್ಕೆ ಅವಕಾಶ ಸಿಕ್ಕತ್ತೆ. ಹಾಗೆ ರುಕ್ಮಿಣಿ ಕಲ್ಯಾಣ ಮಾಡಿಸ್ತಕ್ಕಂಥವ್ರು ಕೂಡ ಮದುವೆಗಾಗಿ ಅನುಕೂಲ ಆಗತ್ತೆ ಅಂತ ಹೇಳ್ತಾರೆ. ಇನ್ನೊಂದೇನೆಂದರೆ ಸರಳ ಉಪಾಯ, ಒಂದು ವೇಳೆ ಸಾಕಷ್ಟು ದಿನದಿಂದ ನಿಮ್ಮ ಮನೆಯಲ್ಲಿ ಹೊಸ ಬಟ್ಟೆ ತಗೊಂಡು ಇಟ್ಕೊಂಡಿದ್ದು ಅದನ್ನು ನೀವು ಹೊಲಿಸ್ಕೊಂಡು ಹಾಕ್ಕೊಂಡಿಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಹೊಲಿಸ್ಕೊಂಡ್ಬಿಟ್ಟು ಹಾಕ್ಕೊಂಬಿಡಿ, ನಿಮಗೆ ಕಂಕಣ ಭಾಗ್ಯ ಬರೋದಕ್ಕೆ ಅದು ಕೂಡ ಅನುಕೂಲ ಮಾಡಿಕೊಡತ್ತೆ ಅಂತ ಹೇಳುತ್ತೆ. ಮತ್ತು ಕಾಳಿದಾಸರು ಬರೆದಿರ್ತಕ್ಕಂಥ ವಿವಾಹ ಮಂಗಳ ಅಷ್ಟಕ ಎಲ್ಲ ಗೂಗಲಲ್ಲಿ ಸಿಕ್ಕತ್ತೆ, ಆಡಿಯೋ ಸಿಕ್ಕತ್ತೆ, ವಿಡಿಯೋ ಸಿಕ್ಕತ್ತೆ. ಅದನ್ನು ನೀವು ಭಕ್ತಿಯಿಂದ ಪ್ರತಿದಿನ ಓದೋದ್ರಿಂದ ಕೂಡ ನಿಮಗೆ ಇರ್ತಕ್ಕಂಥ ಅಡಚಣೆಗಳು, ಒಂದು ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದೆಲ್ಲ ಹೋಗಿ ನಿಮಗೆ ಬೇಗ ನಿಮ್ಮ ಸಂಗಾತಿ ಸಿಕ್ಕೋದಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ಕೂಡ ಸಾಕಷ್ಟು ಜನ ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ರು. ಇದೊಂದು ಸಣ್ಣ ಪ್ರಯತ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಖಂಡಿತ ಇದನ್ನು ಪ್ರಯತ್ನ ಮಾಡಿ. ಯಾರೋ 5 ವರ್ಷದಿಂದ ಟ್ರೈ ಮಾಡಿದ್ವಿ ಸರ್, ನಾವು 7 ವರ್ಷದಿಂದ ಟ್ರೈ ಮಾಡಿದ್ವಿ ಗುರುಗಳೇ, ನಮಗೇನೂ ಆಗಲಿಲ್ಲ, ನಮ್ಮ ಮಗಳಿಗೆ ಯಾವುದು ವರ ಸಿಗ್ತಾ ಇಲ್ಲ, ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥವ್ರು ಎಲ್ಲರೂ ಕೂಡ ಈ ಸರಳ ಉಪಾಯಗಳನ್ನು ನಿಮ್ಮ ಕೈಲಾದಷ್ಟು ಪ್ರಯತ್ನ ಮಾಡಿ. ಮತ್ತು ಮದುವೆ ಬೇಗ ಆಗಲಿಕ್ಕೂ ಕೂಡ ಕೆಲವು ಮಂತ್ರಗಳುಂಟು, ಅದನ್ನು ಕೂಡ ಪಡ್ಕೊಳ್ಳಿ. ಮತ್ತು ನಿಮಗೆ ಸಾಕಷ್ಟು ವರ್ಷಗಳಿಂದ ಏನು ನಡೀತಾನೇ ಇಲ್ಲ, ಅಥವಾ ಮದುವೆ ಯಾವುದೇ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಅಂದರೆ ನಿಮ್ಮ ಹತ್ತಿರದ ಜ್ಯೋತಿಷರ ಹತ್ರ ಹೋಗಿ ನಿಮ್ಮ ಜಾತಕವನ್ನು ತೋರಿಸ್ಕೊಂಡು ಅದಕ್ಕೆ ತಕ್ಕ ಪರಿಹಾರಗಳನ್ನು ತಿಳ್ಕೊಳ್ಳಿ. ಒಂದು ನೆನಪಿಟ್ಕೊಳ್ಳಿ, ಯಾರೂ ಫ್ರೀಯಾಗಿ ಯಾರ ಹತ್ರನೂ ಜ್ಯೋತಿಷವನ್ನು ಕೇಳೋಕ್ಕೆ ಹೋಗಬೇಡಿ. ಮತ್ತು ಆ ಥರ ಫ್ರೀಯಾಗಿ ಕೇಳಿದ್ದಾಗಿದ್ದರೆ ಮತ್ತೊಂದು ಕರ್ಮಫಲ ನಿಮ್ಮ ಜೊತೆ ಸೇರಿಕೊಂಡು ಅದು ನಿಮಗೆ ಅನುಕೂಲವನ್ನು ಮಾಡಿಕೊಡೋದಿಲ್ಲ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇವತ್ತಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.